ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಟಾಟಾ ವೆಂಚರ್ ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ವೈಟ್ ಬೋರ್ಡ್ ಗಾಡಿ, ನಾಲ್ಕಕ್ಕೆ ನಾಲ್ಕು ಮ್ಯಾಗ್ವೀಲರ್ ಅಂತ ಒಂದು ಗಾಡಿ, ಎರಡು ಸಾವಿರದ ಹದಿನಾಲ್ಕರ ಮಾಡಲು. ಈ ಗಾಡಿ ಸ್ಕೂಲು ಟ್ರಿಪ್ ಹೊಡೆಯೋಕ್ಕೆ ಒಳ್ಳೆ ಗಾಡಿ ಅಂತಲೇ ಹೇಳ್ಬೋದು ವೀಕ್ಷಕರೇ. ಡ ಸ್ವಲ್ಪ ಜನನೂ ಜಾಸ್ತಿ ಇಡುತ್ತೆ ಹುಡುಗರು. ಇನ್ನು ಈ ಗಾಡಿದು ಡೀಟೇಲ್ಸ್ ಎಲ್ಲ ಪೂರ್ತಿ ಬೇಕಂದರೆ ವೀಡಿಯೋನ ಕೊನೆ ತನಕ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ, ಓಕೆನಾ? ಮತ್ತು ವೀಡಿಯೋ ಎಲ್ಲ ನೋಡಿದ ಮೇಲೆ ನಿಮಗೇನಾದರೂ ಈ ಗಾಡಿ ಇಷ್ಟ ಆಯಿತು, ಬೇಕು ಅನಿಸಿದರೆ ನೀವು ವೀಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನಿಮಗೆ ಗಾಡಿ ಬೇಕು ಅನಿಸಿದ್ರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ವೀಕ್ಷಕರೇ. ಸುಮ್ಮ ಸುಮ್ಮನೆ ಯಾರು ಕಾಲ್ ಮಾಡೋಕೆ ಹೋಗಬೇಡಿ, ತುಂಬ ಜನ ಹಂಗೆ ಮಾಡ್ತಾಯಿದ್ರಂತೆ, ಹಂಗಾಗಿ ಹೇಳ್ತಿದ್ವಿ. ಬೇಕು ಅನಿಸಿದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ, ವಿಡಿಯೋ ಕೆಳಗಡೆ ನಂಬರ್ ಇರುತ್ತೆ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ವೀಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ವೀಕ್ಷಕರೇ. ಇನ್ನೇ ಗಾಡಿ ಡೀಟೇಲ್ಸ್ನ ಗಾಡಿಯವರೇ ತಿಳಿಸಿದ್ದಾರೆ, ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ. ಫಸ್ಟು ಪೂರ್ತಿಯಾಗಿ ಕೇಳಿಸ್ಕೊಂಡು ಆಮೇಲೆ ಬೇಕು ಅನಿಸಿದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ.
ಟಾಟಾ ವೆಂಚರಾ?
ಟಾಟಾ venture ಸರ್ ಅದು.
ಓಕೆ, ಯಾವ್ದು ಮಾಡಲು?
ಸರ್ ಎರಡು ಸಾವಿರದ ಹದಿನಾಲ್ಕು.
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 ಓನರ್ ಎಷ್ಟೇ ಸರ್?
ಸರ್ ಓನರಿಂದ ನಾನು ನಾಲ್ಕನೇ ಸರ್ ಇದು.
ನೀವು ನಾಲ್ಕುನೂರಾ?
ನಾವು ನಾಲ್ಕುನೂರು.
ಎಷ್ಟು ಓಡಿದೆ ಗಾಡಿ?
ಸರ್ ಒಂದು ಲಕ್ಷದ ಇಪ್ಪತ್ತೆಂಟು ಸಾವಿರ ಹೊಡೆದು ಸರ್.
ಒಂದು ಲಕ್ಷ ಇಪ್ಪತ್ತೆಂಟು ಸಾವಿರ.
ಹಾಂ.
ಓಕೆ, ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ಮಟ್ಟ ಇದಾವೆ?
ಸರ್ ಎಫ್ ಸಿ ನಾನು ಡಾಕ್ಯುಮೆಂಟ್ಸ್ ನೋಡಿಲ್ಲ, ಇನ್ಶೂರೆನ್ಸ್ ಕಟ್ಟಕ್ಕೆ ಕೊಟ್ಬಿಟ್ಟಿನಿ ಅದನ್ನ.
ಹಾಂ.
ಇನ್ಶೂರೆನ್ಸು ಲ್ಯಾಪ್ಸ್ ಆಗೋದೆ ಹದಿನೆಂಟು ತಾರೀಕಿಗೆ.
ಈ ತಿಂಗಳು ಹದಿನೆಂಟಕ್ಕೆ ಲ್ಯಾಪ್ಸ್ ಆಗಿದೆಯಾ?
ಕಟ್ಟಿ ಹಾಂ, ಇಲ್ಲಿ ಇದು ತಿಂಗಳು ಹದಿನೆಂಟು ಲ್ಯಾಪ್ಸ್ ಆಗೋದೆ.
ಹ್ಞೂ, ಎಷ್ಟು ಸೀಟ್ರ್ ಗಾಡಿದು?
ಅದು ಸೆವೆನ್ ಸೀಟರ್ ಸರ್.
ಸೆವೆನ್ ಸೀಟ್ರಾ?
ಹಾಂ.
ಸೆವೆನ್ ಪ್ಲಸ್ ಒನ್ ಅಲ್ಲ ಬರೋದಿದು?
Seven plus one seven plus one sir. Sorry
ಹಾಂ, ಓಕೆ. ಅವು ಸೀಟೆಲ್ಲ ತೆಗ್ಸಿ ಏನದು ಸ್ಕೂಲ್ van ಗೆ ಏನಕ್ಕೆ ಬಿಟ್ಟಿದ್ರಿ ಅದು?
sir school van ಹೊಡಿತದೆ ಸರ್.
ಹಾಂ ಹಾಂ ಮತ್ತು ಗಾಡಿ ಸೀಟ್ ಸೀಟೆಲ್ಲ ಇದಾವ ಏನು ಬರ ಹಂಗೆ ಐತಿ ಗಾಡಿ, ಹೆಂಗೈತೆ ಹಂಗೆ?
ಸೀಟ್ ಆಯ್ತು. ಸೀಟೆಲ್ಲ ಸರ್ ಅದು ಬಿಚ್ಕೊತೀವಿ ಸರ್ ಅದನ್ನು.
ಬಿಚ್ಕೊಂತೀರಾ?
ಬಿಚ್ಕೊತೀವಿ, ಬೇಕು ಅಂದ್ರೆ ಕೊಡ್ತೀವಿ, ಬೇಡ ಅಂದರೆ ಸೀಟ ಕೊಡ್ತೀವಿ.
ಹಂಗಂದರೆ ಶೋರೂಮಿಂದ ಬಂದಂಥ ಸೀಟ್ ಇದಾವ?
ಶೋರೂಮಿಂದ ಬಂದ ಸೀಟ್ ಇದೆ ಸರ್ ಅದು.
ಹಾಂ ಹಾಂ ಇದು ಅಂದರೆ ನೀವು ಸ್ಕೂಲಿಗೆ ಓಡ್ಸೋಕೆ ಅವನ್ನೆಲ್ಲ ಆಲ್ಟ್ರ್ ಮಾಡಿಸಿದ್ರಾ?
ಹೌದೌದು.
ಓಕೆ ಓಕೆ ಈಗ ಟೈರೆಲ್ಲ ಹೆಂಗಿದಾವೆ ಗಾಡೀಲಿ?
ಟೈರೆಲ್ಲ ಸರ್ ಫ್ರಂಟ್ ಎಲ್ಲ ಚೆನ್ನಾಗವ ಸರ್, ಒಂದು ಎಪ್ಪತ್ತು ಅರವತ್ತು ಅದ ಸರ್.
ಹ್ಞೂ ಹ್ಞೂ ಓಕೆ, ಸ್ಕೂಲ್ ಮಕ್ಕಳಾದರೆ ಎಷ್ಟು ಜನ ಕೂಡಿಸ್ತೀರ ಅದರಲ್ಲಿ ಗಾಡೀಲಿ?
ಹ್ಞೂ. ಸರ್ ಸ್ಕೂಲ್ ಮಕ್ಕಳು ಸದ್ಯಕ್ಕೆ ನಾನು ಸ್ಕೂಲ್ ಮಕ್ಕಳು ಹೊಡಿತಿರ್ಲಿಲ್ಲ, ಒಂದು ಫಾರಮ್ ಇತ್ತು.
ಹ್ಞೂ ಹ್ಞೂ ಹ್ಞೂ
ಆ ಫಾರಮ್ಗೆ ಒಂದು ಹದಿನೆಂಟರಿಂದ ಇಪ್ಪತ್ತು ಹದಿನೆಂಟು ಸೀಟ್ ಹಾಕಿ
ಅದರಲ್ಲೇನಾ?
ಅದರಲ್ಲಿ ಮಕ್ಕಳು ಮಕ್ಕಳೆಲ್ಲ ದೊಡ್ಡವ್ರೆ.
ಹಾಂ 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 ಹಾಂ
ಹಾಂ, ಒಂದು ಫಾರಮ್ ಇದೆ, ಮಂಡ್ಯ ಫಾರಮ್, ಮಂಡ್ಯ ಫಾರಮ್ ಅಂತ.
ಹಾಂ ಸರಿ ಸರಿ.
ಆ ಫಾರಮ್ ಮಕ್ಕಳ ಸ್ಕೂಲ್ ಮಕ್ಕಳಿಗಾರ ಬೇಗ ಕೊಡಿಸ್ಬೋದು ಸರ್.
ಹ್ಞೂ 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 ಓಕೆ, ಕಂಡೀಷನ್ ಹೆಂಗಿದೆ ಗಾಡಿ?
ಹ್ಞೂ. ಕಂಡೀಷನ್ ಚೆನ್ನಾಗಿದೆ ಸರ್.
ಏನು ತೊಗೊಳೋರಿಗೆ ಏನು ಖರ್ಚಿದೆಯಾ, ಇಂಜಿನ್ ಖರ್ಚು ಅಥವಾ ಗಾಡಿ ಖರ್ಚು, ಏನೋ ಟಿಂಕರಿಂಗ್ ಕೆಲಸ?
ಸರ್, ಟಿಂಕರಿಂಗು ಗೊಬ್ಬರಗಳು ಬಂದಿದೆ, ಯಾಕಂದ್ರೆ ಇನ್ನೂ ನಾವು ಅದಕ್ಕೆ ಕೈ ಹಾಕಿಲ್ಲ, ಯಾಕೆ ಹೊಸ ಗಾಡಿ ಗಾಡಿ ಹೊಸ ಗಾಡಿ ಕಂಡಾಗಲ್ಲ, ಅದಕ್ಕೋಸ್ಕರ ಹಾಕಿಲ್ಲ.
ಹ್ಞೂ
ಟಿಂಕರಿಂಗ್ ಒಂದು ಎರಡು ಮೂರು ಕ್ರಮ ಅದೇ ಬಂದರೆ ಗೊಬ್ಬ ಬಂದರೆ ದಪ್ಪ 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 ಬರ್ತಲ್ಲ ಸರ್ ಒಂಥರ.
ಅದೇ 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 ರಸ್ಟ್ ಬಂದೈತೆ ಸರ್ ಸ್ವಲ್ಪ.
ಎಷ್ಟು ಬಂದೈತೆ ಸರ್, ಎಷ್ಟು ಬಂದೈತೆ.
ಹ್ಞೂ
ಆ ಮ್ಯಾಗ್ ಬಿಲ್ ಅದು ಮ್ಯಾಗ್ ಬಿಲ್ ಸರ್, ಎಲ್ಲ ಟೈರ್ ಟೈರ್ ಚೇಂಜ್ ಮಾಡೋದೆ, ಗಾಡಿ ಟೈರ್ ಎಲ್ಲ ಅದು.
ಹ್ಞೂ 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 ಐದು ಚೇಂಜ್ ಆಗಿದಾವೆ ಮ್ಯಾಗ್ವೀಲಾ?
ನಾಲ್ಕು ಚೇಂಜ್ ಆಗವ ಸರ್.
ನಾಲ್ಕು.
ಹಾಂ, ಒಂದೇ ಒಂದು ಗಾಡಿ ಗಾಡಿ ಗಾಡಿಗಿರೋದು ಟೈರು.
ಹ್ಞೂ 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 ಓಕೆ, ಈ ಒಳಗಡೆ ಪ್ಲಾಟ್ಫಾರ್ಮ್ ಎಲ್ಲ ಚೆನ್ನಾಗೈತಾ ಒಳಗೆ?
ಹ್ಞೂ ಸರ್. ಹಾಂ, ಪ್ಲಾಟ್ಫಾರ್ಮ್ ಚೇಂಜ್ ಸರ್. ಇದು ಬ್ಯಾಟ್ರಿ ಬಾಕ್ಸ್ ಮಾತ್ರ ಒಂದು ಸ್ವಲ್ಪ ರಸ್ಟ್ ಇದೆ ಸರ್ ಅದು.
ಬ್ಯಾಟ್ರಿ ಬಾಕ್ಸ್ ಹತ್ರ
ಒಳಗೆ ಇರುತ್ತೆ ಬ್ಯಾಟ್ರಿ ಬಾಕ್ಸ್, ಒಮ್ಮೆ ಕಡೆಗೆ ಒಳಗೆ ಇರುತ್ತೆ ಇಲ್ಲಿ.
ಹ್ಞೂ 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 ಓಕೆ, ಅದು ಬಿಟ್ಟರೆ ಇನ್ನೇನೆಲ್ಲ ಓಕೆ ಆಯಿತಾ?
ಹಾಂ. ಲೆಫ್ಟ್ ಸೈಡ್ ಒಂದು ಸ್ವಲ್ಪ ರಿವರ್ಸ್ಲಿ ಸ್ವಲ್ಪ ಟಚ್ ಆಗಲ್ಲ ಸರ್.
ಹ್ಞೂ ಓಕೆ.
ಹ್ಞೂ, ಅಲ್ಲಿ ಗಾಡೀಲಿ ಕಾಣುತ್ತೆ ಸರ್, ಅದೆಲ್ಲ ಕಾಣೋ ಮಟ್ಟಿಗೆ ಹಾಕಿ.
ಹ್ಞೂ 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 ಇದು ಡೀಸೆಲ್ ಏನು ಮೈಲೇಜ್ ಬರುತ್ತೆ ಸರ್?
ಹ್ಞೂ ಸರ್, ಈಗ ಇರೋ ಟೈರ್ನ ಇರೋ ಟೈರ್ನಲ್ಲಿ ಹದಿನಾರರಿಂದ ಹದಿನೇಳು ಬರ್ತದೆ ಸರ್.
ಹದಿನಾರು ಹದಿನೇಳು ಬರುತ್ತಾ?
ಮಾಮೂಲಿ ಗಾಡಿ ಟೈರ್ ಆದರೆ ಒಂದು ಇಪ್ಪತ್ತು ಇಪ್ಪತ್ತೆರಡು ಗಂಟೆ ಬರ್ತದೆ.
ಹ್ಞೂ ಹ್ಞೂ ಹ್ಞೂ
ಗಾಡಿ ಟೈರ್ ಹಾಕಂಡ್ರೆ.
ಓಕೆ ಓಕೆ ಓಕೆ, ಗಾಡಿ ಇರೋದೆಲ್ಲಿದು?
ಹ್ಞೂ ಸರ್. ಸರ್, chamarajanagar ಜಿಲ್ಲೆ kollegala ತಾಲೂಕು ಕೊಂಗ್ರಳ್ಳಿ ಅಂತ ಸರ್. ನಾವೊಂದು ಗಾಡಿ ಹಾಕಿವಿ ಸರ್, ಅದು ಸೇಲ್ ಆಗಿಲ್ಲ, ಅದು ನಂಬರ್ ಹಾಕಿ ಎತ್ತಾಕ್ಬಿಡಿ ಸರ್ ಅದು.
ಹೌದಾ?
ಒಮ್ಮಿನಿ ಒಮ್ಮಿನಿ ಹಾಕಿರಿ.
ಹ್ಞೂ ಹ್ಞೂ ಹ್ಞೂ
ಕೆ ಹದಿನೇಳು ಎಮ್ ನಲವತ್ತು ಎಪ್ಪತ್ತೈದು ಒಂದು ಗಾಡಿ ಹಾಕಿದೆ.
ಹ್ಞೂ ಹ್ಞೂ
ಇಲ್ಲಿ ಬಂದು ಅವರು ಐವತ್ತು ಕೊಡಿ ನಲ್ವತ್ತು ಕೊಡಿ ಅಂತಾರೆ, ಅದಕ್ಕೆ ಸುಮ್ಮನೆ ಅದನ್ನೇ ಓಡಿಸ್ಬೇತೀನಿ.
ಹ್ಞೂ
ನಂಬರ್ ಎತ್ತಾಕ್ಬಿಡಿ ಸರ್ ಅದರಲ್ಲಿ.
ಓಕೆ ಓಕೆ, ಇದಕ್ಕೇನು ಹೇಳ್ತೀರಿ ಗಾಡಿ ರೇಟು?
ಸರ್, ಇದು ಎರಡು ಲಕ್ಷ ಇಪ್ಪತ್ತು ಸಾವಿರ ಹೇಳ್ತೀನಿ ಸರ್.
ಎರಡು ಲಕ್ಷ ಇಪ್ಪತ್ತು ಸಾವಿರ.
ಇಪ್ಪತ್ತು ಸಾವಿರ.
ಈಗ ಕಮ್ಮಿ ಅಂದರೆ ಆಗುತ್ತಾ ಹೆಚ್ಚು ಕಮ್ಮಿ?
ಹೆಚ್ಚು ಕಮ್ಮಿ ಸರ್, ಹೆಚ್ಚು ಕಮ್ಮಿ ಅಂದರೆ ಬಂದು ಒಂದು ಏನೋ ಒಂದು ಐದು ಹತ್ತು ಮಾಡ್ಬೋದು. ಅವ್ರು ಬಂದು ಸರ್ ಅರ್ಧಕ್ಕೆ ಅರ್ಧನೇ ಮಾಡಿ ಅರ್ಧಕ್ಕೆ ಅರ್ಧನೇ ಮಾಡಿ ಅಂತಾರೆ. ನಿಮ್ಮ ಕಸ್ಟಮರ್ ಬರ್ತಾರಲ್ಲ ಸರ್ ಅವರು, ಅದಕ್ಕೆ ನೋಡಿ ಹಾಕಿ.
ಏನು ಎಲ್ಲ ಕಸ್ಟಮರ್ ಹಂಗೆ ಇರ್ತಾರೆ ಸರ್, ಎಲ್ಲ ಹಂಗೂ ಇರ್ತಾರೆ ಹಿಂಗೂ ಇರ್ತಾರೆ.
ನನಗೆ ಹೇಳಿ ಹೇಳಿ ಸರ್ ಆಗಿ ಸರ್, ಪೆಟ್ರೋಲ್ ಗಾಡಿ ಹಾಕ್ಬಿಟ್ಟು ಬೆ ಓಮಿನಿನ ಅವಾಗ ಟ್ರಯಲ್ ಕೊಡೋಕ್ಕೆ ನಾವು ಎರಡು ಮೂರು ಸಾವಿರ ಖರ್ಚು ಮಾಡೀನಿ.
ಹ್ಞೂ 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 ಹ್ಞೂ
ಹಾಂ.
ಓಕೆ, ನೀವು ಮಾತಾಡುವಾಗ ಕರೆಕ್ಟಾಗಿ ಮಾತಾಡ್ಬಿಡಿ ಸರ್. ಬೇಕು ಅನ್ನಂಗಿದ್ರೆ ಬರ್ರಿ, ಸುಮ್ಮ ಸುಮ್ಮನೆ ಬರೋಕೆ ಹೋಗ್ಬೇಡಿ, ನಮಗೂ ಡಿಸ್ಟರ್ಬ್ ಮಾಡಬೇಡ್ರಿ.
ಹಾಂ,
ಬೇಕು ಅನ್ಸಿದ್ರೆ ಮಾತ್ರ ಕಾಲ್ ಮಾಡಿರಿ, ಬನ್ನಿರಿ, ಟ್ರಯಲ್ ನೋಡ್ರಿ. ಸುಮ್ಮ ಸುಮ್ಮನೆ ಬಂದು ಟ್ರಯಲ್ ನೋಡ್ಬೇಡ್ರಿ, ಸುಮ್ಮ ಸುಮ್ಮನೆ ಯಾರು ಕಾಲ್ ಮಾಡ್ಬೇಡ್ರಿ ಅಂತ ಹೇಳ್ಬಿಡ್ರಿ ಸುಮ್ಮನೆ.
ಸುಮ್ಮನೆ ನೀವು ಹಂಗೆ ಹಾಕ್ಬಿಡಿ ಸರ್, ಸುಮ್ಮನೆ ಮಾಡಬೇಡಿ ಅಂದ್ಬಿಟ್ಟು.
ಇಲ್ಲ, ನಾವು ಹೇಳ್ತೀವಿ, ಆದ್ರೂ ಕೆಲವ್ರು ಇರ್ತಾರೆ ಸುಮ್ಮನೆ ಅವ್ರು ಕಾಲ್ ಮಾಡ್ತಿರ್ತಾರೆ, ಬಟ್ ಹೋಗಲ್ಲ ನೋಡಲ್ಲ.
ಹ್ಞೂ ಹ್ಞೂ ಸರ್, ಹಂಗೆ ಆಗ್ಬಿಡ್ತು ಸರ್ ನಮಗೆ ಭಾಳ.
ಹ್ಞೂ
ಅದಕ್ಕೆ ಬಿಡೋದಾಗಿ ಇದೊಂದು ಹಾಕ್ಬಿಡಮ್ಮ ಅತ್ತಾಗೆ, ಅದೊಂದು ಅದೊಂದು ಓಡಿಸ್ಕೊಳಮ್ಮ ಅದನ್ನ.
ಸರಿ, ಕಾಂಟ್ಯಾಕ್ಟ್ ನಂಬರ್ ಇದೇ ಹಾಕಿರಲಾ?
ಇದು ಹಾಕಿರಿ ಸರ್, ಆ ನಂಬರ್ ದಯವಿಟ್ಟು ಹಾಕ್ಬಿಡಿ ಸರ್ ಅದನ್ನು.
ಹ್ಞೂ ಸರಿ, ಹಾಂ ಆಯ್ತು ಸರ್, ಆಯ್ತು.
Okay sir.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ವೀಡಿಯೋ ಕೆಳಗಡೆನೆ ಟೈಟಲಲ್ಲಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟ್ ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಸುಮ್ಮ ಸುಮ್ಮನೆ ಫೋನ್ ಮಾಡೋಕೆ ಹೋಗ್ಬೇಡಿ. ಬೇಕು ಅನ್ಸಿದ್ರೆ ಮಾತ್ರ ಫೋನ್ ಮಾಡ್ಕೊಂಡು ಆದಷ್ಟು ಗಾಡಿಯ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನು, ಡಾಕ್ಯುಮೆಂಟ್ಸು ಪ್ರತಿಯೊಂದು ಚೆಕ್ ಮಾಡಿಕೊಂಡು ಗಾಡಿ ತೊಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ.
ಮತ್ತು ಅವ್ರು ಹೇಳೋ ರೇಟಲ್ಲಿ ಏನು ಫಿಕ್ಸ್ ಇರೋದಿಲ್ಲ, ಸ್ವಲ್ಪ ಹೆಚ್ಚು ಕಮ್ಮಿ ಅದೇ ಆಗುತ್ತೆ. ಯಾವುದೇ ಆದ್ರೂ ಒಂದು ಗಾಡಿ ಅಂದಮೇಲೆ ವ್ಯಾಪಾರಕ್ಕೆ ಕುಂತಾಗ ಹೆಚ್ಚು ಕಮ್ಮಿ ಅದೇ ಆಗುತ್ತೆ. ಹಂಗಾಗಿ ಡೈರೆಕ್ಟಾಗಿ ವಿಸಿಟ್ ಮಾಡಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ಗಳಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳ್ಸಕ್ಕಂದ್ರೆ ನೋಡಿ ವೀಕ್ಷಕರೇ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ಇದು ಬರೀ ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ನೀವು ಕಾಲ್ ಮಾಡಿದ್ರೆ ನಾವು ರಿಸೀವ್ ಮಾಡೋದಿಲ್ಲ. ಹಂಗಾಗಿ ನಿಮ್ಮ ಗಾಡಿ ಸೇಲಿಗಿತ್ತಂದರೆ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂತರ ಕೂಡ ನಾವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ. Thank you.